ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದ್ದ ಹಾಗೆ ರಾಜ್ಯದಲ್ಲಿ ರಾಜಕೀಯ ಪರಿಸ್ಥಿತಿ ಭಿನ್ನ ರೂಪವನ್ನು ಪಡೆದುಕೊಳ್ತಾ ಇದೆ. ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಬಂದ ಫಲಿತಾಂಶದ ಬಳಿಕ ಮಗ್ಗಲು ಬದಲಿಸಿರುವ jds ಈಗ bjp ಯ ಪಕ್ಕದಲ್ಲಿ ನಿಂತಿದೆ. ಕುಮಾರಸ್ವಾಮಿ ಅವರ ಬಿಡದಿಯ ತೋಟದ ಮನೆ ಈಗ ರಾಜ್ಯದ ಪವರ್ ಸೆಂಟರ್ ಆಗಿ ಬದಲಾಗ್ತಾ ಇದೆ. bjp ಯ ಹಿರಿಯ ನಾಯಕರು, jds ನಾಯಕರೆಲ್ಲ ಕುಮಾರಸ್ವಾಮಿ ಅವರನ್ನ ಒಬ್ಬರ ಹಿಂದೆ ಒಬ್ಬರಂತೆ ಭೇಟಿ ಮಾಡ್ತಾ ಇದ್ದಾರೆ. ಅಲ್ಲದೆ bjp ಯ ಜೊತೆ ಮೈತ್ರಿ ಆದಾಗಿನಿಂದಲೂ ಕುಮಾರಸ್ವಾಮಿ bjp ನಾಯಕರಿಗಿಂತಲೂ ಹೆಚ್ಚಾಗಿ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ಈ ನಡೆ ಕಮಲಪಾಳ್ಯದಲ್ಲೂ ಕೂಡ ಅಚ್ಚರಿ ತರ್ತಾ ಇದ್ದು, HDKಯ ವೇಗ congress ನಾಯಕರ ನಿದ್ದೆಗೆಡಿಸ್ತಾ ಇದೆ. ಹಾಗಾದ್ರೆ ಇದಕ್ಕೆ ಕಾರಣ ಏನು? HD Kumaraswamy ಅವರು ಇಷ್ಟೊಂದು ಕಠಿಣ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇರೋದಾದ್ರೂ ಯಾಕೆ? mandya ದಲ್ಲಿ ನಿಂತು ಅವರು ಅಬ್ಬರದ ಭಾಷಣ ಮಾಡಿದ ಹಿಂದಿನ ರಹಸ್ಯ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಲೋಕಸಭಾ ಚುನಾವಣೆಗಳು ಹತ್ತಿರ ಬರ್ತಾ ಇವೆ. ರಾಜ್ಯದಲ್ಲಿನ 28 ಕ್ಷೇತ್ರಗಳಲ್ಲಿ ಗೆಲುವು ಪಡೆಯೋದಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಪ್ರಯತ್ನವನ್ನ ಆರಂಭ ಮಾಡಿವೆ. ಈಗಾಗಲೇ 2 ಸುತ್ತಿನ ಸರ್ವೆ ನಡೆಸಿರೋ congress ಪಕ್ಷ 10ರಿಂದ 14 ಸ್ಥಾನಗಳನ್ನ ಪಡೆಯಬಹುದು ಅನ್ನೋ ವರದಿಯನ್ನ ತನ್ನತ್ರ ಇಟ್ಕೊಂಡಿದೆ. ಇಷ್ಟಾದ್ರೂ congress ಪಕ್ಷದ ನಾಯಕರು 20 ಕ್ಷೇತ್ರಗಳನ್ನ ನಾವು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು bjp ಹಾಗೂ jds ಮೈತ್ರಿಕೂಟಕ್ಕೆ 20ರಿಂದ 22 ಸೀಟ್ಗಳು ಬರಬಹುದು ಅನ್ನೋದು ಸಮೀಕ್ಷೆಗಳು ನೀಡ್ತಾ ಇರುವಂತಹ ವರದಿ. ಆದರೆ 28ಕ್ಕೆ 28 ಸ್ಥಾನಗಳನ್ನ ಗೆಲ್ಲೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಮೈತ್ರಿ ನಾಯಕರು ಹೇಳ್ತಾ ಇದ್ದಾರೆ. ಹೀಗೆ congress ಹಾಗೂ bjp jds ಗಳು ಲೋಕಸಭೆಗೆ ರಣತಂತ್ರವನ್ನ ಮಾಡ್ತಾ ಇದ್ರೆ, ಅತ್ತ mandya ದಲ್ಲಿ ನಡೆದ ಹನುಮಧ್ವಜ ವಿವಾದ ಲೋಕಸಭಾ ಚುನಾವಣೆಯ ದಿಕ್ಕು ದೆಸೆಯನ್ನೇ ಬದಲಿಸುವ ಸಾಧ್ಯತೆ ಇದೆ. ಅದರಲ್ಲೂ bjp jds ಮೈತ್ರಿಕೂಟಕ್ಕೆ ಇದು ಬೂಸ್ಟರ್ ಡೋಸ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗೇನೆ ಅದನ್ನ ಎನ್ಕ್ಯಾಶ್ ಮಾಡಿಕೊಳ್ಳೋದ್ರಲ್ಲಿ HD Kumaraswamy ಯಶಸ್ವಿ ಕೂಡ ಆಗಿದ್ದಾರೆ. ಗೆಳೆಯರೆ, ಮಾಜಿ ಮುಖ್ಯಮಂತ್ರಿ HD Kumaraswamy ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಕಠಿಣ ಹಿಂದುತ್ವವನ್ನ ಮಾತಾಡ್ತಿರೋದನ್ನು ನೋಡಿದವರು ಇದು bjp ಸೇರಿದ ನಂತರದ ಎಫೆಕ್ಟ್ ಅಂತ ಅಂದ್ಕೊಳ್ತಾ ಇದ್ದಾರೆ. ಆದ್ರೆ ಅಲ್ಲಿ ಕತೆನೇ ಬೇರೆ ಇದೆ. ಕುಮಾರಸ್ವಾಮಿ ಅವರ ಮಾತಿನ ಹಿಂದೆ ಮುಸ್ಲಿಂ ಮತದಾರರು ಕೈಕೊಟ್ಟ ನೋವು, ಮುಂದೆಂದೂ ಅವರು congress ಬಿಟ್ಟು ಬೇರೆಯವರಿಗೆ ಓಟ್ ಹಾಕೋದಿಲ್ಲ ಅನ್ನೋ ಸೂಚನೆಗಳು ಇದ್ರೂ ಕೂಡ ಮೈತ್ರಿ ಪಕ್ಷದ ಜೊತೆಗೆ ಸಾಗಬೇಕಾದ ಅನಿವಾರ್ಯತೆ jds ಗೆ ಇದೆ. ಹಾಗೇನೆ ಪಕ್ಷವನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಈ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ಯಾಕಂದ್ರೆ ಇಲ್ಲಿ bjp ಮತ್ತು jds ಗಳ ನಡುವೆ ಸ್ಪರ್ಧೆ ಏರ್ಪಟ್ರೆ ಅದರ ಲಾಭ congress ಗೆ ಆಗಬಹುದು. ಇದು ಎರಡೂ ಪಕ್ಷಗಳಿಗೂ ಬೇಕಾಗಿಲ್ಲ. ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಈ ರೀತಿಯ ಎಫೆಕ್ಟ್ ಅನ್ನ ಎರಡೂ ಪಕ್ಷದ ನಾಯಕರು ಕೂಡ ನೋಡಿದ್ದಾರೆ. ಹೀಗಾಗಿ ಕುಮಾರಸ್ವಾಮಿ bjp ಯ ನಾಯಕರ ಹಾಗೆ ಹಿಂದುತ್ವದ ಮಾತುಗಳನ್ನ ಆಡ್ತಾ bjp ಯ ಮತದಾರರ ಮನಸ್ಸನ್ನು ಗೆಲ್ಲುವ ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಕಾರಣ Hassan, Mandya ಸೇರಿದ ಹಾಗೆ jds ನ ಬಿಗಿ ಹಿಡಿತಾ ಇರೋ ಕ್ಷೇತ್ರಗಳಲ್ಲಿ ಕೂಡ ಕಳೆದ ಬಾರಿಯ ಚುನಾವಣೆಯಲ್ಲಿ bjp ಸಾಕಷ್ಟು ಮತಗಳನ್ನ ಪಡೆದುಕೊಂಡಿರೋದು. ಅವು jds ಹಾಗೂ congress ನ ವಿರುದ್ಧದ ಮತಗಳು. ಸೊ ಆ ಮತಗಳ ಲೆಕ್ಕಾಚಾರ ಕನಿಷ್ಠ ಅಂದ್ರೂ 1,70,000 ದಾಟುತ್ತೆ. ಉದಾಹರಣೆಗೆ mandya ದಲ್ಲೇ ನೋಡೋದಾದ್ರೆ mandya ಕ್ಷೇತ್ರದಲ್ಲಿ bjp ಪಕ್ಷ 30,611 ಮತಗಳನ್ನು ಪಡೆದಿತ್ತು. ಶ್ರೀರಂಗಪಟ್ಟಣದಲ್ಲಿ 42,306, ಕೆಆರ್ ಪೇಟೆಯಲ್ಲಿ 38,151, ಕೆಆರ್ ನಗರದಲ್ಲಿ 23,050, ಮೇಲ್ಕೋಟೆಯಲ್ಲಿ 6,470, ಮಳವಳ್ಳಿಯಲ್ಲಿ 25,116, ಮದ್ದೂರಿನಲ್ಲಿ 28,996, ನಾಗಮಂಗಲದಲ್ಲಿ 7,769 ಮತಗಳನ್ನು bjp ಯ ಅಭ್ಯರ್ಥಿಗಳು ಪಡ್ಕೊಂಡಿದ್ರು. ಇಲ್ಲಿ mandya, ನಾಗಮಂಗಲ ಹಾಗೂ ಶ್ರೀರಂಗಪಟ್ಟಣದಲ್ಲಿ jds ಅಭ್ಯರ್ಥಿಗಳು ಸೋಲೋದಕ್ಕೆ bjp ನೇರ ಕಾರಣ ಆಗಿತ್ತು. ಅಲ್ಲದೆ jds ಮತ್ತು congress ನಡುವೆ ಎಲ್ಲೆಲ್ಲಿ ನೇರ ಹಣಾಹಣಿ ನಡೆದಿತ್ತೋ ಅಲ್ಲೆಲ್ಲ bjp ಮತಗಳು congress ಕಡೆಗೆ ಕೂಡ ವಾಲಿದ್ವು ಅನ್ನೋ ಲೆಕ್ಕಾಚಾರಗಳು ಇವೆ. ಸೊ ಈ ಬಾರಿಯ ಲೋಕಸಭಾ ಎಲೆಕ್ಷನ್ ನಲ್ಲಿ ಹೀಗಾಗಬಾರದು. ಅಲ್ಲಿ bjp ಯ ಮತಗಳು jds ಕಡೆಗೆ ಹಾಗೂ jds ನ ಮತಗಳು bjp ಯ ಕಡೆಗೆ ಹೋಗಬೇಕು. ಹಾಗಾದಾಗ ಮಾತ್ರ ಮೈತ್ರಿ ಪಕ್ಷಕ್ಕೆ ಜಯ ಸಿಗುತ್ತೆ. ಇಲ್ಲದೆ ಹೋದ್ರೆ congress ಬಲ ಪಡೆದುಕೊಂಡು ಇನ್ನಷ್ಟು ಸ್ಥಾನಗಳನ್ನ ಹೆಚ್ಚಿಸಿಕೊಳ್ಳುತ್ತೆ ಅನ್ನೋದು ಕುಮಾರಸ್ವಾಮಿ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಇದು ಕೇವಲ mandya ದ ಲೆಕ್ಕಾಚಾರ ಅಲ್ಲ, ಹಳೆ ಮೈಸೂರು ಭಾಗದ ಬಹಳಷ್ಟು ಜಿಲ್ಲೆಗಳಲ್ಲಿ ಈ ಲೆಕ್ಕಾಚಾರ ಇದೆ. ತುಮಕೂರು ಜಿಲ್ಲೆಯ ಸಾಕಷ್ಟು ಕ್ಷೇತ್ರಗಳಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತ್ತು. ಇದರಿಂದ jds ಗೂ ನಷ್ಟ ಆಗಿತ್ತು. bjp ಕೂಡ ಒಂದೆರಡು ಕಡೆಗಳಲ್ಲಿ ನಷ್ಟವನ್ನ ಅನುಭವಿಸಿತ್ತು. ಅಷ್ಟೇ ಅಲ್ಲದೆ ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಲ್ಲೂ ಕೂಡ ಇದೇ ಪರಿಸ್ಥಿತಿ ಇದ್ದು, ಅಲ್ಲಿ bjp ಮತ್ತು jds ನ ಕಿತ್ತಾಟದ ಕಾರಣದಿಂದಲೇ congress ಹೆಚ್ಚು ಸ್ಥಾನವನ್ನ ಪಡೆಯುವಂತಾಗಿದೆ ಅನ್ನೋದು ಸುಳ್ಳೇನಲ್ಲ. ಹೀಗಾಗಿನೇ ಎರಡು ಪಕ್ಷಗಳ ಮತಗಳು ಮೈತ್ರಿ ಅಭ್ಯರ್ಥಿಗಳ ಕಡೆಗೆ ಬೀಳುವಂತೆ ಮಾಡುವ ಅನಿವಾರ್ಯತೆ jds ಹಾಗೂ bjp ಎರಡೂ ಪಕ್ಷದ ನಾಯಕರ ಮೇಲಿದೆ. ಸೊ ಅಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಮೂಡಬೇಕು. ಆ ನಂಬಿಕೆಯನ್ನ ಮೂಡಿಸುವ ಪ್ರಯತ್ನವನ್ನ ಕುಮಾರಸ್ವಾಮಿ ಮಾಡ್ತಾ ಇದ್ದಾರೆ. ಇನ್ನು ಕುಮಾರಸ್ವಾಮಿ ಅವರ ಬಗ್ಗೆ ಸಾಕಷ್ಟು ಜನರಿಗೆ ಇರೋ ಅಸಹನೆ ಅಂದ್ರೆ jds ಮುಸ್ಲಿಮರ ಪರವಾಗಿ ಮಾತನಾಡುತ್ತೆ ಅನ್ನೋದು. ಈ ಹಿಂದೆ congress ಪಕ್ಷಕ್ಕಿಂತಲೂ ಹೆಚ್ಚಾಗಿ ಮುಸ್ಲಿಮರನ್ನ ಓಲೈಸೋದಕ್ಕೆ ಪ್ರಯತ್ನ ಪಟ್ಟಿದ್ದು jds ಪಕ್ಷನೇ. ಹೀಗಾಗಿ bjp ಯ ಬಹಳಷ್ಟು ಮತದಾರರಿಗೆ jds ಬಗ್ಗೆ ಅಸಹನೆ ಇತ್ತು. ಆದ್ರೆ ಈಗ jds bjp ಯ ಜೊತೆ ಸೇರಿರೋದ್ರಿಂದ ಆ ಅಸಹನೆಯನ್ನ ದೂರ ಮಾಡುವ ಜವಾಬ್ದಾರಿ jds ನಾಯಕರ ಮೇಲಿದೆ. ಹೀಗಾಗಿನೇ ಕುಮಾರಸ್ವಾಮಿ ಹಿಂದೂ ಫೈರ್ ಬ್ರ್ಯಾಂಡ್ ಆಗಿದ್ದಾರೆ. ಆ ಮೂಲಕ ಪಕ್ಷದ ಅಭ್ಯರ್ಥಿಗಳನ್ನ ಈ ಬಾರಿ ಗೆಲ್ಲಿಸಿಕೊಳ್ಳಲೇಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇನ್ನು bjp ಕೂಡ ಈ ಬಾರಿ karnataka ದಲ್ಲಿ ದೊಡ್ಡ ಗೆಲುವನ್ನ ಪಡೆಯುವ ನಿಟ್ಟಿನಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಸೊ ಅವರಿಗೂ jds ನ ಬಿಟ್ಟು ಹೋದ್ರೆ ಗೆಲುವು ಸಾಧ್ಯ ಇಲ್ಲ ಅನ್ನೋದು ಗೊತ್ತಿದೆ. ಇಲ್ಲಿ bjp ಹಾಗೂ jds ಎರಡೂ ಕೂಡ ಧರ್ಮಾಧಾರಿತ ರಾಜಕಾರಣವನ್ನ ಮಾಡೋದಕ್ಕೆ ಹೊರಟಿವೆ. ಹೇಗೆ congress ಒಂದು ವರ್ಗದವರನ್ನ ಓಲೈಸ್ತಾ ಇದೆಯೋ ಅದೇ ರೀತಿ ಎರಡು ಪಕ್ಷಗಳು ಕೂಡ ಬಹುಸಂಖ್ಯಾತರನ್ನ ಓಲೈಸುವ ನಿಟ್ಟಿನಲ್ಲಿ ಕಾರ್ಯತಂತ್ರವನ್ನ ಮಾಡ್ತಾ ಇವೆ. ಅದರ ಫಲವೇ ಕುಮಾರಸ್ವಾಮಿ ಅವರಲ್ಲಿನ ಈ ಬದಲಾವಣೆ. ಇನ್ನು bjp ಯಲ್ಲಿ ಯಡಿಯೂರಪ್ಪನವರು ಹಿಂದೆ ಸರಿದ ನಂತರ ಅಲ್ಲಿ ನಾಯಕತ್ವದ ಕೊರತೆ ಕಾಣ್ತಾ ಇದೆ. ಈಗ ಆ ಕೊರತೆಯನ್ನ jds Kumaraswamy ತುಂಬ್ತಾ ಇದ್ದಾರೆ. congress ವಿರುದ್ಧ ಬೇಕಿದ್ದ ದೊಡ್ಡ ಫೋರ್ಸ್ ಅನ್ನ ಕುಮಾರಸ್ವಾಮಿ ಕೊಡ್ತಾ ಇದ್ದು ಅದನ್ನ bjp ನಾಯಕರು ಇನ್ನಷ್ಟು ಹೆಚ್ಚಿಸ್ತಾ ಇದ್ದಾರೆ. ಹೀಗಾಗಿನೇ ಈ ಮೈತ್ರಿ ಬಗ್ಗೆ ಸಾಕಷ್ಟು ನಂಬಿಕೆಗಳು ಹುಟ್ಟುತ್ತಾ ಇದ್ದು ಅದು ಏನಾಗುತ್ತೆ ಅನ್ನೋದು ಚುನಾವಣೆಯ ನಂತರ ಗೊತ್ತಾಗಲಿದೆ. ಇನ್ನು mandya ದ ವಿಷಯ, ಇಲ್ಲಿ HDK ಈ ಬಾರಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಸಿದ್ಧ ಇಲ್ಲ. ಅವರು ಈಗಾಗಲೇ ಸುಮಲತಾ ಅವರನ್ನ ಹಿಂದೆ ಸರಿಯುವಂತೆ ಮಾಡುವ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸುಮಲತಾ ತಮ್ಮ ಪಟ್ಟನ್ನ ಸಡಿಲಿಸ್ತಾ ಇಲ್ಲ. ಹೀಗಾಗಿ ಒಂದು ವೇಳೆ ಕಳೆದ ಬಾರಿಯಂತೆ mandya ಕ್ಷೇತ್ರ jds ಒಲಿದು ಅಲ್ಲಿ bjpಯ ಅಭ್ಯರ್ಥಿ ಹಿಂದೆ ಸರಿಯುವಂತಾದ್ರೆ ಆ ಅಭ್ಯರ್ಥಿಯನ್ನೇ congress ತನ್ನತ್ತ ಸೆಳೆದು ಅಭ್ಯರ್ಥಿ ಮಾಡಿದ್ರೆ ಏನಾಗಬಹುದು ಅನ್ನೋ ಲೆಕ್ಕಾಚಾರಗಳು ಕೂಡ ಕುಮಾರಸ್ವಾಮಿ ಅವರ ತಲೆಯಲ್ಲಿ ಓಡ್ತಾ ಇವೆ. ಸೊ ಅಲ್ಲಿ ಸುಮಲತಾ ಅವರೇ congress ಅಭ್ಯರ್ಥಿ ಆದ್ರೂ ಕೂಡ ತಮ್ಮ ಅಭ್ಯರ್ಥಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಪಿಚ್ ಅನ್ನ ಸಿದ್ಧ ಮಾಡ್ಕೊಳ್ತಾ ಇದ್ದಾರೆ. ಕೆಲವು ಮೂಲಗಳು ಕುಮಾರಸ್ವಾಮಿ ಅವರೇ mandya ದಿಂದ ಕಣಕ್ಕಿಳಿಯಲಿದ್ದಾರೆ ಅಂತ ಹೇಳ್ತಾ ಇವೆ. ಇನ್ನು mandya ದ jds ನಾಯಕರಿಗೂ ಕೂಡ ಕುಮಾರಸ್ವಾಮಿ ಅವರೇ ಇಲ್ಲಿಗೆ ಬರಲಿ ಅನ್ನೋ ಲೆಕ್ಕಾಚಾರಗಳಿವೆ. ಇದರ ನಡುವೆ DK Suresh ವಿರುದ್ಧ ಕುಮಾರಸ್ವಾಮಿ ಸ್ಪರ್ಧೆ ಮಾಡಲಿ ಅಂತ bjp ಬಯಸ್ತಾ ಇದೆ ಅನ್ನೋ ಮಾಹಿತಿಗಳು ಕೂಡ ಇವೆ. ಒಂದು ವೇಳೆ ಹಾಗೇನಾದ್ರೂ ಆದ್ರೆ ಮಾತ್ರ DK Suresh ಅನ್ನ ಸೋಲಿಸಬಹುದು ಅನ್ನೋ ಲೆಕ್ಕಾಚಾರ ಕಮಲಪಾಳಯದಲ್ಲಿದೆ. ಇಲ್ಲಿ ಕುಮಾರಸ್ವಾಮಿ ಅವರು ಈ ಬಾರಿ ಎಲ್ಲಿಂದಲೇ ಸ್ಪರ್ಧೆ ಮಾಡಿದ್ರು ಕೂಡ ಅವರಿಗೆ bjpಯ ಮತಗಳು ಸಾಲಿಡ್ ಆಗಿ ಬೀಳಬೇಕು, ಆಗಷ್ಟೇ ಅವರ ಗೆಲುವು ಸುಲಭ ಆಗಲಿದೆ. ಈ ಎಲ್ಲಾ ಕಾರಣದಿಂದ ಕುಮಾರಸ್ವಾಮಿ ಪ್ರಖರ ಹಿಂದುತ್ವವಾದಿಯಂತೆ ಮಾತಾಡ್ತಾ ಇದ್ದಾರೆ. ರಾಜಕೀಯವೇ ಹಾಗೆ. ಇಷ್ಟು ದಿನ ಮುಸ್ಲಿಂ ಮತಗಳನ್ನ ಹೆಚ್ಚು ನಂಬಿಕೊಂಡಿದ್ದ ಜಾತ್ಯತೀತ ಜನತಾದಳಕ್ಕೆ ಕಳೆದ ಚುನಾವಣೆಯಲ್ಲಿ ಅವರು ಕೈ ಕೊಟ್ಟರು ಅನ್ನೋ ಬೇಸರ ಇದೆ. ದೇವೇಗೌಡರು ಮುಸ್ಲಿಮರಿಗಾಗಿ ಏನೆಲ್ಲ ಮಾಡಿದ್ರು ಅಷ್ಟಾದ್ರೂ ಅವರು ದೇವೇಗೌಡರ ಕೈ ಬಿಟ್ರು ಅನ್ನೋ ಬೇಸರ ಇದೆ. ಹೀಗಾಗಿ ಕುಮಾರಸ್ವಾಮಿ ಈಗ ಆ ವರ್ಗದ ಮತಗಳನ್ನ ಬಿಟ್ಟು ಬಹುಸಂಖ್ಯಾತರ ಓಲೈಕೆಗೆ ಮುಂದಾಗಿರೋದು. ಸದ್ಯದ ಪರಿಸ್ಥಿತಿಯಲ್ಲಿ congress ನ ಎದುರಿಸಬೇಕಾದ್ರೆ ಅದು ಅನಿವಾರ್ಯ ಕೂಡ. ಇನ್ನು ಕೇಂದ್ರದಲ್ಲಿ bjp ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಅವರು ರಾಜ್ಯದಲ್ಲಿನ ಸರ್ಕಾರದ ಮೇಲೆ ಕಣ್ಣಿಡ್ತಾರೆ. ಮುಂದಿನ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಕೂಡ ಇದೇ ರೀತಿಯ ಮೈತ್ರಿ ಮುಂದುವರೆದಿದ್ದೇ ಆದ್ರೆ ಎರಡೂ ಪಕ್ಷಗಳಿಗೂ ಕೂಡ ಲಾಭ ಆಗುತ್ತೆ. ಹಳೆ ಮೈಸೂರು ಭಾಗದಲ್ಲಿ jds bjpಗಿಂತಲೂ ಸ್ಟ್ರಾಂಗ್ ಆಗಿದೆ. ಇನ್ನು ಉತ್ತರ karnataka ಭಾಗದಲ್ಲಿ congress ನ ಎದುರಿಸುವಷ್ಟು ಶಕ್ತಿ bjpಗಿದೆ. ಹೀಗಾಗಿ ಈ ಮೈತ್ರಿ ಮುಂದುವರೆದಿದ್ದೇ ಆದ್ರೆ ಮುಂದಿನ ಬಾರಿ ರಾಜ್ಯದಲ್ಲಿ ಕೂಡ bjp jds ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರೋದನ್ನ ಯಾರಿಂದಲೂ ತಪ್ಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿಗೆ jds ಪಕ್ಷ ತನ್ನ ಅಸ್ತಿತ್ವವನ್ನ ಉಳಿಸಿಕೊಂಡಂತೆ ಆಗುತ್ತೆ. ಇದೊಂದೇ ಕಾರಣದಿಂದ ಕುಮಾರಸ್ವಾಮಿ bjpಯ ಜೊತೆ ಕೈ ಜೋಡಿಸಿದ್ದಾರೆ. ಒಂದು ವೇಳೆ ಇಲ್ಲಿ ಕುಮಾರಸ್ವಾಮಿ ಅವರು bjpಯ ಜೊತೆ ನಿಲ್ಲದೆ ಹೋಗಿದ್ರೆ jds ಪಕ್ಷದ ಅಸ್ತಿತ್ವಕ್ಕೆ ಧಕ್ಕೆ ಆಗುವ ಸಾಧ್ಯತೆ ಇತ್ತು. ಯಾಕಂದ್ರೆ ಯಾವುದೇ ಪಕ್ಷ ತನ್ನ ಸ್ಥಾನಗಳನ್ನ ಕಡಿಮೆ ಮಾಡ್ಕೊಳ್ತಾ ಹೋದ್ರೆ ಆ ಪಕ್ಷದಲ್ಲಿನ ನಾಯಕರೇ ಅಲ್ಲಿಂದ ಎದ್ದು ಹೋಗುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಕುಮಾರಸ್ವಾಮಿ ಅವರ ಈ ನಿರ್ಧಾರವನ್ನ ಪಕ್ಷ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಮಾಡಿರುವಂತಹ ನಿರ್ಧಾರ ಅಂತ ಹೇಳಲಾಗ್ತಾ ಇದೆ. ಇನ್ನು ಕುಮಾರಸ್ವಾಮಿ ಅವರು ಹೀಗೆ ಪ್ರಖರ ಹಿಂದುತ್ವವಾದಿಯಂತೆ ಆಡ್ತಾ ಇರೋದನ್ನ ಗಮನಿಸಿರೋ ಉಪಮುಖ್ಯಮಂತ್ರಿ DK Shivakumar Kumaraswamy ಅವರು jds ಪಕ್ಷವನ್ನ bjpಯಲ್ಲಿ ವಿಲೀನ ಮಾಡ್ಬಿಡ್ಲಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರು ತಮ್ಮ ಪಕ್ಷವನ್ನ bjpಯಲ್ಲಿ ವಿಲೀನ ಮಾಡುವಷ್ಟು ದಡ್ರೇನು ಅಲ್ಲ. DK Shivakumar ಕೂಡ ರಾಜಕಾರಣದಲ್ಲಿ ಸಾಕಷ್ಟು ಪಳಗಿದ್ದಾರೆ. ಅವರಿಗೂ ಕೂಡ ರಾಜಕಾರಣದ ತಂತ್ರಗಳು ಪ್ರತಿತಂತ್ರಗಳು ಗೊತ್ತಿವೆ. ಹೀಗಿದ್ರೂ ಅವರು jds ಮೇಲೆ ಮುಗಿಬೀಳ್ತಾ ಇರೋದ್ರ ಹಿಂದೆ ಮುಂದೆ ನಡೆಯಲಿರೋ ಲೋಕಸಭಾ ಚುನಾವಣೆಗಳಿವೆ ಅನ್ನೋದನ್ನ ಬಿಟ್ಟರೆ ಬೇರಿನ್ನೇನೂ ಇಲ್ಲ. ಇದು ಗೆಳೆಯರೆ, jds ನಾಯಕ ಕುಮಾರಸ್ವಾಮಿ ಇದ್ದಕ್ಕಿದ್ದ ಹಾಗೆ ಹಿಂದುತ್ವದ ಪರ ಇಷ್ಟೊಂದು ದೊಡ್ಡ ದನಿಯಲ್ಲಿ ಮಾತಾಡ್ತಾ ಇರೋದರ ಹಿಂದಿನ ಕಾರಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.